ಈಗಾಗಲೇ ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ, ಈ ಪ್ರೈವೇಟ್ ಸ್ಕೂಲ್ ಕನ್ಸಿಡರ್ ಮಾಡ್ತಾ ಇಲ್ಲ ಸರ್. ನಾವು ಈ ಸಲ ಏನ್ ಮಾಡ್ಬೇಕು ಅಂತಂದ್ರೆ, ಸಪ್ರೇಟ್ ಆಗಿ ಮಾಡುವಂತ ಡಿಸಿಷನ್ ತಗೊಂಡು. ನಾನು ಲಾಸ್ಟ್ ಟೈಮ್ BO sir ಜೊತೆ ಮಾತಾಡಿದಾಗ ಚೆನ್ನಾಗಿರೋದಿಲ್ಲ, MLA ಗಮನಕ್ಕೂ ತರಬೇಕಂತ ಅನ್ಕೊಂಡೆ ನಾನು. ಸಮಯ ಸಿಗ್ಲಿಲ್ಲ, ತರಕ್ ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿ ಸರಿಯಾದ ಊಟದ ವ್ಯವಸ್ಥೆ ಇರಲ್ಲ, ಟೀಚರ್ಸ್ ಕೂತ್ಕೊಳ್ಳೋಕೆ ಸ್ಥಳ ಇರೋದಿಲ್ಲ, ಚೇರ್ಸ್ ಇರೋದಿಲ್ಲ, ಕೇರ್ ಮಾಡೋರು ಇರೋದಿಲ್ಲ. ಈ ತರ ಇದ್ದಾಗ ಟೀಚರ್ಸ್ ನಾವು ಖಾಸಗಿಯವರು ಯಾಕೆ ಭಾಗಿಯಾಗಬೇಕು? ಸವಲತ್ತುಗಳು ಕೊಟ್ಟು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಜೊತೆಯಲ್ಲಿ ಮಾಡೋಣ, ಇಲ್ಲ ಅಂದ್ರೆ ನಮ್ಮ ನಮ್ಮ ಶಾಲೆಗಳಿಂದ ನಾವು ಮಾಡ್ತೀವಿ.
ಅಲ್ಲ, ಅದಕ್ಕೆ ಉತ್ತರ ನಾವು ಕೊಟ್ಟಿದ್ವಿ ಆಲ್ರೆಡಿ, ನಿಮ್ಮ ಹತ್ರ ಡಿಸ್ಕಸ್ ಮಾಡಿದೀವಿ.
ಸರ್, ಅಲ್ಲಿ ಡಿಸ್ಕಸ್ ಮಾಡಿದ್ರಿ ಸರ್, ಇಲ್ಲಿ ಹೇಳಿ.
ಇದೆ ಈಗ ಇಲ್ಲಿ ಮಕ್ಕಳು ಅಂದಾಗ, ಶಾಲೆ ಅಂದಾಗ ಖಾಸಗಿ ಸರ್ಕಾರಿ ಇಲ್ಲ.
ಅದ್ರ ಮುಂದೆ ಹೇಳಿ.
ಶಿಕ್ಷಕ ದಿನಾಚರಣೆ ಅಂದಾಗ ಅವರು ಕೂಡ ಪಾಠ ಮಾಡೋರೆ. ದಯವಿಟ್ಟು ನಿಮ್ಮನ್ನು ಕೂಡ ಗೌರವಿಸ್ತೀವಿ. ಎಲ್ಲರೂ ಕೂಡ ನಾವೆಲ್ಲರೂ ಸೇರ್ಕೊಂಡು ಒಟ್ಟಿಗೆ ಮಾಡಿದ್ರೆ ಅದಕ್ಕೆ ಅರ್ಥ ಇರುತ್ತೆ ಅಂತ ನಮ್ಮ ಭಾವನೆ.
ಅದಕ್ಕೆ ಸರ್, ಸರಿಯಾದ
ನೀವು ನಾವೆಲ್ಲರೂ ಸೇರ್ಕೊಂಡು ಮಾಡಿದ್ರೆ ಅದಕ್ಕೆ ಅಲ್ವಾ ಸರ್?
ಮಾಡ್ಕೊಳ್ಳಿ. ಮಾಡ್ಬಿಟ್ರೆ ಅದು ಚೆನ್ನಾಗಿರ್ತದೆ. ಟೀಚರ್ಸ್ ಅದ್ರ ಅಲ್ಲಿ ಊಟಕ್ಕೆ ನಿಂತ್ಕೋಬೇಕಂದ್ರೆ
ಅಲ್ಲ, ನಿಮ್ಮನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೊಂಡು ನಿಮ್ಮ ಸಲಹೆ.
ಮರ್ಯಾದೆ ಇಲ್ವಾ? ನಾವು ಹೋಗಿ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೋಬೇಕು, ಊಟದ ವ್ಯವಸ್ಥೆ ಇಲ್ಲ, ಕೂತ್ಕೊಳ್ಳೋಕೆ ಚೇರ್ಸ್ ಇಲ್ಲ ಅಂದಾಗ ನಾವ್ ಏನ್ ಆನ್ಸರ್ ಮಾಡೋದು ಅವ್ರಿಗೆ? ನಾವು ಟೀಚರ್ಸ್ಗೆ? ಅವ್ರು ಕೂಡ ದುಡಿತಕ್ಕಂಥವ್ರೆ ಪಾಪ.
ಅಲ್ಲ, ಅವನ್ನೆಲ್ಲ ನಾವು ನಿಮ್ಮ
ವರ್ಷಕ್ಕೆ ಒಂದು ಬಾರಿ ಅವ್ರಿಗೆ ದಿನಾಚರಣೆ ಬರ್ತಕ್ಕಂಥದ್ದು.
ಹೌದು ಸರ್.
ಅವ್ರು ರೆಸ್ಪೆಕ್ಟ್ ಕೊಡ್ಲೇಬೇಕು. ಯಾವುದೇ ಟೀಚರ್ ಆಗ್ಲಿ, ಐದರ್ ಪ್ರೈವೇಟ್ ಆಗ್ಲಿ, ಗೌರ್ಮೆಂಟ್ ಆಗ್ಲಿ, ಟೀಚರ್ ಟೀಚರೇ. ಅವ್ರ ಗೌರವ ಕೊಡ್ಲೇಬೇಕಾಗ್ತದೆ. ಅದರಿಂದ ಎಲ್ಲಾ ವ್ಯವಸ್ಥೆಯನ್ನು ಮಾಡಿ, ಯಾವ್ದೋ ಡೇಟ್ ಫಿಕ್ಸ್ ಮಾಡಿ, ದಯವಿಟ್ಟು ಚೆನ್ನಾಗಿ ಮಾಡೋಣ.
Okay, thank you sir. Sir, ತಮ್ಮನ್ನು ಸಮಾನವಾಗಿ ನಡ್ಸ್ಕೊಳ್ತೀವಿ ಸರ್, ಸಮಾನ ಗೌರವ ಇದೆ.